ನಮ್ಮ ಜೀವನದಲ್ಲಿ ನಾವು ಸುಖವಾಗಿರಲು ಅನೇಕ ವಸ್ತುಗಳು ಬೇಕೆಂದು ಭಾವಿಸುತ್ತೇವೆ. ಆದರೆ ಅವು ಸೃಷ್ಟಿಯಾಗುವ ಮುನ್ನ ಜನರು ಸಂತೋಷವಾಗಿದ್ದರು. ವಸ್ತುವಿನಿಂದ ಯಾವ ಸಂತೋಷವೂ ಬರುವುದಿಲ್ಲ, ದುಃಖವೂ ಕೂಡ ಬರುವುದಿಲ್ಲ. ನಮ್ಮ ಸುಖ ದುಃಖಕ್ಕೆ ಕಾರಣ ವಸ್ತುವಿನಲ್ಲಿ ಸುಖವಿದೆ ಎಂಬ ಭ್ರಮೆ. ಹೊರಜಗತ್ತಿನ ಎಲ್ಲ ಸುಖಗಳನ್ನು ಅನುಭವಿಸಬೇಕೆಂಬ ಆಸೆ ನಮಗಿದೆ, ಆದರೆ ಅದು ಸಾಧ್ಯವಾಗದು. ಈ ಜಗತ್ತಿನಲ್ಲಿ ಹೊರಗಿನಿಂದ ಸುಖ ಪಡೆದು ಸಂತೋಷವಾಗಿರುವವರು ಯಾರೂ ಇಲ್ಲ. ನಾಳೆ ಏನಾಗುತ್ತೆಂಬುದು ಯಾರಿಗೂ ಗೊತ್ತಿಲ್ಲ. ಬೆಳಗ್ಗೆ ಎದ್ದಾಗ ಮಧ್ಯಾಹ್ನ ನನ್ನ ಮನಸ್ಸಿನಲ್ಲಿ ಯಾವ ವೃತ್ತಿ ಬರುತ್ತದೆ ಎಂದು ನಿರ್ಧರಿಸಲು ಅಸಾಧ್ಯ. ನಾವು ಏನೇನೆಲ್ಲ ಕಲ್ಪಿಸಬಹುದು, ಆದರೆ ಅದು ನಡೆದೇ ತೀರುತ್ತದೆಂದು ಖಚಿತವಾಗಿ ಹೇಳಲಾಗದು.